Hey guys, welcome back to the another blog. Guys, ನಾನು ಇವತ್ತು ಹೋಗ್ತಾ ಇದ್ದೀನಿ ಕಾಲೇಜ್ಗೆ ಆ್ಯಂಡ್ ತುಂಬಾ ನರ್ವಸ್ ಆಗಿದ್ದೀನಿ. ಕಾಲೇಜಿಗೆ ಹೋಗ್ತಾ ಇದ್ದೀನಲ್ಲ 2 ವರ್ಷ ಆದಮೇಲೆ, ಅದಕ್ಕೆ ತುಂಬಾ ನರ್ವಸ್ ಆಗಿದೆ. ಆ್ಯಂಡ್ ಸಾರಿ ಗೈಸ್, ಸ್ವಲ್ಪ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಇವಾಗ ಕಾಲೇಜೊಂದು ಸ್ಟಾರ್ಟ್ ಆಗಿಬಿಟ್ಟಿದೆ. ಆ್ಯಂಡ್ ಗೈಸ್ ನೋಡಿ, ನಾನು ಹೀಗೆ ಬರ್ತಾಯಿದ್ನ, ಇಲ್ಲಿ ಸಂಗಮ್ ಕ್ರಾಸ್ನಲ್ಲಿ ಮೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ವ್ಯೂಸ್ ನೋಡೋದಕ್ಕೇ ಒಂಥರ ಚೆನ್ನಾಗೈತೆ. ನೋಡಿ ಹೆಂಗೆ ಕಾಣ್ತಿದೆ. ಎಷ್ಟೋ ದಿನಗಳಾದಮೇಲೆ ನೋಡ್ತಾ ಇದ್ದೀನಿ ಈ ಥರನ. ಆ್ಯಂಡ್ ಇಲ್ಲಿಂದ ಸೀದಾ ಬಾಗಲಕೋಟೆ ಅಂದರೆ ಕಾಲೇಜ್ಗೆ. ಗೈಸ್, ಏನೋ ಗೊತ್ತಿಲ್ಲ, ತುಂಬಾ ನರ್ವಸ್ ಆಗಿದೆ. ಕಾಲೇಜಿಗೆ ಹೋಗ್ತಾ ಇದ್ದೀನಲ್ಲ ಫಸ್ಟ್ ಟೈಮು. ಅಂದರೆ ನಾನು ಮೊದಲಿಗೆ ಸಕ್ರಿ ಕಾಲೇಜ್ ಹೋಗಿದ್ದೆ, ಅಲ್ಲಿಂದ ಇವಾಗ ಬಸವೇಶ್ವರ ಕಾಲೇಜಿಗೆ ಬಂದಿದ್ದೀನಲ್ಲ, ಅದಕ್ಕೆ ನರ್ವಸ್ ಆಗಿದೆ ಅನಿಸುತ್ತೆ. ಬ್ಯಾಡ್ ಫೀಲ್ ಗುರು, ಏನು ಮಾಡೋದು, ಇರಲಿ ಬಿಡಿ. ಹೋಗೋಣ ಇವಾಗ, ಹೋಗಿ ನೋಡೋಣ ಏನೇನು ಹೇಳ್ತಾರೆ ಇವತ್ತು ಫಸ್ಟ್ ಡೇ ಕಾಲೇಜು. ಆ್ಯಂಡ್ 2-3 ದಿನ ಆಯಿತು ಕಾಲೇಜ್ ಸ್ಟಾರ್ಟಾಗಿ, ನಾನೇ ಹೋಗಿರಲಿಲ್ಲ, ನನಗೆ ಗೊತ್ತಿದ್ದಿಲ್ಲ, ಅದಕ್ಕೆ ಇವತ್ತು ಹೋಗ್ತಾಯಿದ್ದೀನಿ. ಆ್ಯಂಡ್ ಅವ್ರು ಫೋನ್ ಹಚ್ಚಿದ್ರು, ಅದಕ್ಕೆ ನನಗೆ ಗೊತ್ತಾಯಿತು ಆ ಕಾಲೇಜ್ ಇದೆ ಅಂತ. ಇಲ್ಲಿಕಂದರೆ ಒಂದು ಹಾಗೆ ಸುಮ್ಮನೆ ಇವಾಗ ದಸರಾ ಬರೋವರೆಗೂ ಹೀಗೆ ಇರ್ತಿದ್ದೆ. ಆ್ಯಂಡ್ ಗೈಸ್ ನೋಡಿ, ಇವಾಗ ನೀರು ಎಷ್ಟು ಬಂದಿದೆ ಇಲ್ಲಿ, ಫುಲ್ ಅಂದರೆ ಫುಲ್ ಬಂದಿದೆ. ಏನು ಬಿಸಿಲಿದ್ದಾಗ ಅಂತೂ ಒಟ್ಟಾಗಿ ನೀರಿರಲ್ಲ ಇಲ್ಲಿ. ಇವಾಗ ನೋಡಿ ಎಷ್ಟು ಬಿಟ್ಟಿದ್ದಾರೆ ನೀರು. ಅಪ್ಪ ದೇವ್ರೆ, ಒಳಗೆ ಹೋದರೆ ಒಳಗೆ ಸೀದಾ ಒಳಗೆ. ಗೈಸ್ ಸ್ವಲ್ಪ ಅಬ್ಸರ್ವ್ ಮಾಡಿ, ಕೆಳಗಡೆ ನೀರು ಮೇಲೆ ಮೋಡ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತಾ ಇದೆ ಅದು. ಆ್ಯಂಡ್ ನಡೀರಿ ಹೋಗೋಣ ನಮ್ಮ ಕಾಲೇಜ್ಗೆ. ಆ್ಯಂಡ್ ಗೈಸ್ ಏನಾಗತ್ತೆ ಗೊತ್ತಾಗ್ತಿಲ್ಲ, ಇವತ್ತಂತೂ ಫುಲ್ ನರ್ವಸ್ ಆಗಿದ್ದೀನಿ. ನಾಳೆಯಿಂದ ಏನಾಗುತ್ತೆ ಗೊತ್ತಿಲ್ಲ. ಅದನ್ನು ನಾನು ತಗೊಂಡಿರೋದು ಇಂಗ್ಲೀಷ್ ಸಬ್ಜೆಕ್ಟ್ ಅಲ್ವಾ, ಏನು ಮಾಡ್ತಾರೆ ಗೊತ್ತಿಲ್ಲ. ಅಯ್ಯೋ ದೇವ್ರೆ, ನೋಡೋಣ ಏನೇನಾಗತ್ತೆ. ಆ್ಯಂಡ್ ಇಲ್ಲಿ ಕಾಲೇಜ್ ಮುಗಿಸಿ ಆಮೇಲೆ ತಿರ್ಗಾ ಆ ಕಡೆ ಒಂದು ಕೆಲಸಕ್ಕೆ ಹೋಗ್ತಾಯಿದ್ದೀನಿ, ಅಂದರೆ ಪಾರ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಕೆಲಸಕ್ಕೆ ಹೋಗಿ ತಿರ್ಗಾ ಮನೆಗೆ ರಾತ್ರಿ ಬರೋದಾಗತ್ತೇನೋ ಇವತ್ತು. ಕಾಲೇಜು ಮತ್ತು ಆ ಕಡೆ ಕೆಲಸ ಅಂದರೆ ಸ್ವಲ್ಪ ಇದು ಆಗುತ್ತೆ, ಮನೆಗೆ ಹೋಗೋದು ಲೇಟು. ಮನೆಯೊಳಗಡೆ ಒಬ್ಬನೇ ಇರೋದ್ರಿಂದ ಒಬ್ಬನೇ ಮಾಡಿ ತಿನ್ನಬೇಕು, ಲೇಟ್ ಆಗತ್ತೆ. ಇರಲಿ, ಏನಾದರೂ ಮ್ಯಾನೇಜ್ ಮಾಡೋಕ್ಕಾಗತ್ತೆ. ನೋಡಿ ಗೈಸ್, ಸೀದಾ ಗೇಟ್ ಹತ್ರ ಬಂದಿದ್ವಿ. ಒಳಗಡೆ ಹೋಗಿ ಸೀದಾ college ಹತ್ತೋದು. ಫುಲ್ ನರ್ವಸ್ ಆಗಿದೆ ಇವತ್ತಂತೂ. ನನ್ನ ಕತೆ ಮುಗೀತು ಅನ್ಸುತ್ತೆ ಸರ್ ಮುಂದೆ. ಅವ್ರು ಏನೇನು ಕೇಳ್ತಾರೆ, ಏನು ಮಾಡ್ತಾರೆ ಫಸ್ಟ್ ಡೇ, ಯಪ್ಪ ದೇವ್ರೆ. ಸ್ವಲ್ಪ ಇಲ್ಲಿ ಅಣ್ಣನ ಹತ್ರ ಹೋಗಿ ಬರ್ತೀನಿ, ಏನೋ ಸರ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದರು, ಅದಕ್ಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಸರ್ ಒಬ್ಬರು ಪರಿಚಯ ಇಲ್ಲ. ನಮ್ಮಣ್ಣ ಲೈಬ್ರರಿಗೆ ಇರ್ತಾನೆ, ಅವರಿಗೆ ಹೇಳಿ ಮತ್ತು ಒಳಗಡೆ ಹೋಗ್ತೀನಿ. ಅಂದರೆ ಅವ್ರು ಫೋನಾದರೂ ಹಚ್ತಾರೆ, ಇಲ್ಲಿಕಂದರೆ ಅವರೇ ಬರ್ತಾರೆ. ನೋಡೋಣ ಏನಾಗುತ್ತೆ ಅಂತ. ಇವಾಗ ಅಣ್ಣನ ಹತ್ರ ಹೋಗಿ ಮತ್ತೆ ಅಲ್ಲಿಂದ ಕಾಲೇಜಿಗೆ ಸೀದಾ ಹೋಗ್ತೀನಿ. ವಿಡಿಯೋ ಮಾಡಲ್ಲ, ಆಮೇಲೆ ಮನೆಗೆ ಹೋದಾಗ ಮಾಡ್ತೀನಿ. ಇನ್ನು ಗೈಸ್ ನೋಡಿ, ಸೀದಾ ಕಾಲೇಜ್ ಒಳಗಡೆ ಹೋದೆ ಆ್ಯಂಡ್ ಬಂದೆ. ಹೊರಗೆ ಬಂದೀನಿ, ನಗು ತಡೆಯೋಕ್ಕಾಗೋವಲ್ದು. ಫಸ್ಟ್ ಕ್ಲಾಸು ಚೆನ್ನಾಗಿ ನಡೀತು, ಕುಂತೆ. ಸೆಕೆಂಡ್ ಕ್ಲಾಸ್ನಲ್ಲಿ ಒಬ್ಬರು ಸರ್ ಬಂದು ಇದ್ದರು. ಯಪ್ಪ ದೇವರೇ, ಅವ್ರ ಮಾತು ಅವರಿಗೆ ಕೇಳವಲ್ದು. ಮೇಲಿಂದ ಮೇಲೆ ಈ ಕಡೆ ಈ ಹೈವೇ ಇದೆಯಲ್ಲ, ಹೈವೇ ಮಗ್ಲನೇ ನಮ್ಮ ಕಾಲೇಜ್ ಇರೋದು. ಬರೀ ಹಾರನ್, ಗಾಡಿ ಸದ್ದು ಅವೇ ಕೇಳ್ತಾ ಇದೆ. ಆ ಸರ್ ಮಾತು ಒಟ್ಟು ಬರೋವಲ್ದು. ಯಪ್ಪ ದೇವ್ರೇ, ಏನಪ್ಪ ಇವರು ಅಂತ ನಾನು ನನಗೆ ಬಹಳ ನಕ್ಕಿದ್ದೀನಿ ಇವತ್ತು. ನಾಳೆ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಇರಲಿ. ಇವಾಗ ಊಟ ಮಾಡಿ ರಿಟರ್ನ್ ಮತ್ತೆ ಒಳಗಡೆ ಕಾಲೇಜ್ ಒಳಗಡೆ ಹೋಗಬೇಕು. ಅಂದರೆ ಅವ್ರು ನೋಟ್ಸ್ ಕೊಟ್ಟಿದ್ದಾರೆ, ನೋಟ್ಸು ಜೆರಾಕ್ಸ್ ಮಾಡಿಸಿ ಆಮೇಲೆ ತಿರ್ಗಾ ಅವ್ರಿಗೆ ಕೊಟ್ಟು ಆಮೇಲೆ ಅಲ್ಲಿಂದ ಸೀದಾ ಮನೆಗೆ ಹೋಗ್ತೀನಿ. ಇವಾಗ ಬೇಗ ಹೋಗಿ ಊಟ ಒಂದು ಮಾಡಬೇಕು, ಯಾಕಂದರೆ ಮಾರ್ನಿಂಗಿಂದ ಏನೂ ತಿಂದಿರಲಿಲ್ಲ. ಅಂದರೆ ಮನೆಯೊಳಗೆ ತಿನ್ನಂಗಿಲ್ಲ ನಾನು, ಅಂದರೆ ನನಗೆ ಮಾಡೋಕ್ಕೆ ಬರಲ್ಲ ಮಾರ್ನಿಂಗು. ಇವಾಗ ಟೈಮು 2 ಗಂಟೆ ಆಗಿದೆ. ಹೋಗಿ ಊಟ ಮಾಡಿ ಇಲ್ಲಿಂದ ಸೀದಾ ಜೆರಾಕ್ಸ್ ಮಾಡಿಸಿ ಇಲ್ಲಿಂದ ಸೀದಾ ಮನೆಗೆ ಹೋಗ್ತೀನಿ. ಮತ್ತೇನು ಕೆಲಸ ಇಲ್ಲ. ಆಮೇಲೆ ಮನೆಯಿಂತ್ರನೇ ಆ ಕಡೆ ಹೋಗಬೇಕಲ್ಲ ಕೆಲಸಕ್ಕೊಂದು. ಆ್ಯಂಡ್ ಗೈಸ್, ಅಲ್ಲಿ ಊಟ ಮಾಡಿ ಅಲ್ಲಿಂದ ನಾನು ಏನು ಮಾಡಿದೆ, ಸೀದಾ ಬಸವೇಶ್ವರ ಕಾಲೇಜ್ ಒಳಗಡೆ ಬಂದು ಜೆರಾಕ್ಸ್ ಮಾಡಿಸ್ಕೊಂಡೆ. ಬಟ್ ಏನು ಜೆರಾಕ್ಸ್ ಮಾಡೋದು ಮತ್ತು ತಿರ್ಗಾ ಅಲ್ಲಿಂದ ರಿಟರ್ನ್ ಏನು ಬಂದೆ ಅಲ್ಲ, ವಿಡಿಯೋ ಮಾಡಲಿಲ್ಲ. ಫೋನ್ ಒಳಗೆ ಚಾರ್ಜಿಂಗ್ ಒಂದು ಕಡಿಮೆ ಇದೆ. ಇವಾಗ ಮನೆಗೆ ಹೋಗಿ ಚಾರ್ಜಿಂಗ್ ಹಾಕಿ ಅಲ್ಲಿಂದ ಹೋಗಬೇಕಂದ್ರೆ ತುಂಬಾ ಟೈಮ್ ಆಗುತ್ತೆ. ಆ್ಯಂಡ್ ಗೈಸ್, ಇವಾಗ ಮನೆಗೆ ಸೀದಾ ಹೋಗ್ತೀನಿ. ನಾಳೆ ಬರ್ತೀನಿ ಕಾಲೇಜ್ಗೆ ಮತ್ತೆ. ಆ್ಯಂಡ್ ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾಕಂದರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಇವಾಗ ಕಾಲೇಜ್ ಒಂದು ಸ್ಟಾರ್ಟ್ ಆಗಿದೆ ಅಲ್ಲ, ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿ ನಿಮಗೆ ಬಿಡ್ತೀನಿ.
ಆ್ಯಂಡ್ ಗೈಸ್, ಒಳಗಡೆ ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಏನಂದರೆ, ಇಡೀ ಕ್ಲಾಸ್ ರೂಮ್ ಹುಡುಗಿಯರೇ ಇದ್ದಾರೆ. ನಾನೊಬ್ಬ ಮತ್ತು ಇನ್ನೊಬ್ಬ ಹುಡುಗ ಇದ್ದಾನೆ, ಇಬ್ಬರೇ ಹುಡುಗರು ಇರೋದು. ಕಾಲೇಜು ಹುಡುಗರು ಹಚ್ಚಿದ್ದಾರೆ, ಬಟ್ ಬಂದಿಲ್ಲ. ಆ್ಯಂಡ್ ನಂದು ಗೋರ್ಮೆಂಟ್ನಿಂದ ಸಿಕ್ಕಿಲ್ಲ ಸೀಟು. ನಾ ಸೀದಾ ಪ್ರೈವೇಟ್ ಅವರಿಗೆ ಅಮೌಂಟ್ ಕೊಟ್ಟು ಸೀಟ್ ತೊಗೊಂಡಿರೋದು. ಯಾಕಂದರೆ ಅದು ನಾನು ಅಪ್ಲಿಕೇಶನ್ ಹಾಕಬೇಕಿತ್ತು, ಅಪ್ಲಿಕೇಶನ್ ಹಾಕಲಿಲ್ಲ, ಮ್ಯಾನೇಜ್ಮೆಂಟ್ ಕೋಟ ತೊಗೊಂಡೆ. ಇರಲಿ, ಏನಾಗುತ್ತೆ ಅಂತ. ಬಟ್ ಫೀ ಅಂತೂ ಜಗ್ಗಿದೆ ದೇವ್ರೆ, ಏನು ಮಾಡಬೇಕು. ಆ್ಯಂಡ್ 2 ವರ್ಷ ಕಟ್ಟಬೇಕು ಅದನ್ನು. 2 ವರ್ಷ ಕಟ್ಟಿದರೆ ಎಷ್ಟು, 70,000 ಏನಾಗುತ್ತೆ 2 ವರ್ಷದ್ದು. ಅದನ್ನು ಈ ವರ್ಷ ಅರ್ಧ ತುಂಬಿದ್ದೀನಿ, ಮತ್ತು ಮುಂದಿನ ವರ್ಷ ಅದನ್ನು ಅರ್ಧ ತುಂಬಿ ಅದನ್ನು ಕ್ಲಿಯರ್ ಮಾಡಿಕೊಂಡು ಆ್ಯಂಡ್ ನಂದು MA close ಮಾಡಿ ಸೀದಾ ಎಲ್ಲಾದರೂ ಜಾಬಿಗೆ ಹೋಗ್ಬಿಡೋದು ಇವಾಗ, ಮತ್ತೇನೂ ಇಲ್ಲ. ಆ್ಯಂಡ್ ಗೈಸ್, ಹಿಂಗೆ ಬರ್ತಿದ್ನ ಇಲ್ಲಿ ನೋಡಿ, ಒಬ್ಬ ಡ್ರೈವರು ಎಷ್ಟು ಚೆನ್ನಾಗಿ ಬರ್ಸಿದ್ದಾನೆ ಅಂದರೆ ಇದು, ನಜರ್ ಕೋ ನಜರ್ ಕಿ ನಜರ್ ನ ಲಗೆ, ಕೋಯಿ ಅಚ್ಚಾ ಭಿ ಇಸ್ ಕದರ್ ನ ಲಗೆ, ತುಜೆ ದೇಖಾ ಹೈ is ನಜರ್ ಸೆ ಜಿಸ್ ನಜರ್ ಸೆ ತುಜೆ ನಜರ್ ನ ಲಗೆ, ರೋಡ್ ಕಿ ರಾಣಿ ಡ್ರೈವರ್ ಕಿ ದರ್ವಾನಿ. ವಾಹ್, what a line bro. And guys, ಏನೋ ಗೊತ್ತಿಲ್ಲ, ಇಂಥವು ಲೈನ್ ನಮ್ಮ ಡ್ರೈವರ್ಗಳಿಗೆ ಬರ್ತಾವೋ ಇಲ್ಲ ಬೇರೆದವರಿಗೋ ಬರ್ತಾವೋ ಏನೋ ಗೊತ್ತಿಲ್ಲ. ಅದು ಲೈನು ನೋಡಿದೆ, ಯಪ್ಪ ದೇವ್ರೆ, ಸಖತ್ತಿತ್ತು ಬಿಡು. ಆ್ಯಂಡ್ ಗೈಸ್ ನೋಡಿ, ನಾನು ಸೀದಾ ಇವಾಗ ಸಂಗಮ್ ಕ್ರಾಸ್ ಬಂದಿದ್ದೀನಿ. ಇಲ್ಲಿಂದ ಮನೆಗೆ ಹೋಗ್ತೀನಿ. ಆ್ಯಂಡ್ ಮನೆಗೆ ಹೋಗಿ ಆ ಕಡೆ. ಆ್ಯಂಡ್ ಗೈಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಯಾಕಂದರೆ ಇವಾಗ ನಾನು ಹೊಸದಾಗಿ ಚಾನಲ್ ಓಪನ್ ಮಾಡಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಗೈಸ್, ಬಾಯ್.